Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮೊದಲೇ ಕೋಪಿಷ್ಟ ಅವ. ಅಂಥದ್ದರಲ್ಲಿ 2 ದಿನದಿಂದ ಅದೆಷ್ಟು ಕೋಪ ಕೂಡಿಟ್ಟಿದ್ದನೋ. ಎಲ್ಲವನ್ನೂ ಹೊರ ಉಗುಳುವವರೆಗೂ ಸಮಾಧಾನ ಇಲ್ಲದವರಂತೆ ಕಾರನ್ನು ವೇಗವಾಗಿ ಓಡಿಸುತ್ತಾ ಹೊರಟಿದ್ದವ ಊರ ಹೊರಗೆ ತಂದು ನಿಲ್ಲಿಸಿದ. ಕೈ ಬಿಗಿಯುತ್ತಿದ್ದವು ಕೋಪಕ್ಕೆ. ಹೊಟ್ಟೆ ಹಸಿವಿಗೆ ಚುರ್ರ್ ಎನ್ನುತ್ತಿತ್ತು. ಚೀರುವಂತಾಗಿತ್ತು ಜೋರಾಗಿ. ಆದರೂ ತಡೆದವ ಸ್ಟೇರಿಂಗ್ ಬಿಗಿ ಹಿಡಿದು ಕುಳಿತ ಮುಂದಿದ್ದ ಖಾಲಿ ರಸ್ತೆಯನ್ನೇ ನೋಡುತ್ತಾ. ನಿಮಿಷಗಳು ಉರುಳಿದವು. ಆದರೂ ತಡೆಯಲಾಗಲಿಲ್ಲ ಕೋಪವನ್ನು. ಕೆಳಗಿಳಿದು ಹಾಕಿದ್ದ ಬ್ಲೇಜರ್ ಬಿಚ್ಚಿಟ್ಟು ದೂರದಲ್ಲಿ ಕಾಣುತ್ತಿದ್ದ ಊರನ್ನೇ ನೋಡುತ್ತಿದ್ದವ ಏಯ್ ಎಂದು ಜೋರಾಗಿ ಅರಚಿಯೇ ಬಿಟ್ಟ. ಅತ್ತು ಬಿಡಬೇಕೆನ್ನಿಸಿತು. ಆದರೆ ಕಣ್ತುಂಬಿದ ನೀರನ್ನು ಕೆಳಗಿಳಿಯದಂತೆ ಹಿಡಿದಿಟ್ಟುಕೊಂಡ. ಹತಾಶೆಗೆ ಶರಣಾಗಲಿಲ್ಲ ಅವ. ಯಾಕೆ ಯಾರೂ ನನ್ನನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಈ ಮೈಸೂರಿನ ಕಿಂಗ್ ನಾನು. ಹಾಗಿರೋದಕ್ಕೆ ಇಷ್ಟ ನನಗೆ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನಾನು. ಜೋರಾಗಿ ಹೇಳಿಕೊಂಡ ತನಗೆ ತಾನೇ. ನಿಂತ ಸುಮ್ಮನೆ. ಬೀಸುತ್ತಿರುವ ಗಾಳಿ ಕೂಡ ಅವನ ಕೋಪದ ಬಿಸಿಯನ್ನು ಸಹಿಸಲಾಗುವುದಿಲ್ಲ ಎಂಬಂತೆ ಬೀಸದಾಯಿತು. ಸುಡುಸೂರ್ಯ ತನ್ನ ಶಾಖಕ್ಕಿಂತ ಅವನ ಕೋಪದ ಶಾಖವೇ ಹೆಚ್ಚಾಗಿತ್ತೇನೋ ಎಂಬಂತೆ ಮೋಡದ ಮರೆಯಲ್ಲಿ ಮುಚ್ಚಿಕೊಂಡ. ಕೈಕಟ್ಟಿ ನಿಂತ ಭಾರ್ಗವ್ ಒಂಟಿಯಾಗಿ. ತನ್ನನ್ನು ತಾನು ನಿಯಂತ್ರಿಸಲೇಬೇಕಲ್ಲ. ನಿಯಂತ್ರಿಸುವ ಕೂಡ ಅವ. ಮೆಲ್ಲಗೆ ಬೀಸಿದ ಗಾಳಿಯಲ್ಲಿ ಕಲ್ಲಂತೆ ನಿಂತ ಕೋಪ ಕರಗಿಸುತ್ತಾ. ಗಂಟೆಯೇ ಬೇಕಾಯಿತವನಿಗೆ ಕೋಪ ಚೂರು ಕಡಿಮೆಯಾಗಲು. ಕಾರಿನಲ್ಲಿದ್ದ ಫೋನ್ ಆಗಲೇ 2 ಬಾರಿ ರಿಂಗಾಗಿತ್ತು. ನೋಡುವ ಮನಸ್ಸಿರಲಿಲ್ಲ. ಯಾವ ಜಂಜಾಟವೂ ಬೇಡವೆನ್ನಿಸಿತ್ತು. 10 ನಿಮಿಷ ಕಳೆದಾಗ ಕೋಪ ಕಡಿಮೆ ಆಯ್ತಾ ಭಾರ್ಗವ್ ಶರ್ಮಾ? ಕೇಳಿತು ಮನ. ಇಲ್ಲವೆಂಬುದು ಅವನ ಉತ್ತರ. ಅಜ್ಜಯ್ಯನ ಸಮಸ್ಯೆ ಬಗೆಹರಿದಿಲ್ಲವೆಂದು ನೆನಪಾದಾಗ ಇನ್ನು ತಡಮಾಡದೆ ಕಾರ್ ಹತ್ತಿ ಮತ್ತೆ ಊರಿನತ್ತ ನಡೆದ. ನೇರವಾಗಿ ಅಜ್ಜಯ್ಯನ ಹೋಟೆಲ್ ಬಳಿ ಬಂದವ ಕಾರನ್ನು ಹೋಟೆಲ್ ಮುಂದೆ ನಿಲ್ಲಿಸಿ ಒಳನಡೆದ. ಅಜ್ಜಯ್ಯನ ಮಗಳಿಗೆ ಹೇಳಿದ್ದನಲ್ಲ, ಎಲ್ಲಾನು ನೋಡ್ಕೋತೀನಿ ಎಂದು. ಕೊಟ್ಟ ಮಾತು ತಪ್ಪಲಾರ. ಅವನನ್ನು ಕಂಡ ಅಜ್ಜಯ್ಯ ಭಾರ್ಗವ್ ನೀನಾ ಎಂದು ಕೇಳಿದರು. ನಾನು ಬಂದ್ರೇನೆ ನಿಮ್ಮ ಸಮಸ್ಯೆಗೆ ಪರಿಹಾರ ಅಂತ ಹೇಳಿದ್ರಲ್ಲ ಅಜ್ಜಯ್ಯ, ಅದಕ್ಕೆ ಬಂದೆ ಎಂದವ ಅಲ್ಲಿಯೇ ಬಿದ್ದಿದ್ದ ಚೇರ್ ಎತ್ತಿಟ್ಟು ಕುಳಿತ. ನೋಡು ಭಾರ್ಗವ್, ನೀನು ಪೊಲೀಸರಿಗೆ ಹೇಳಿದ್ಯಾ ಅಂತ ನನ್ನ ಹೋಟೆಲ್ನಲ್ಲಿರೋ ವಸ್ತುನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಹಾಳು ಮಾಡಿದ್ದಾರೆ ಕಣ್ಣೀರಿಡುತ್ತಾ ಹೇಳಿತು ಅಜ್ಜಯ್ಯನ ಪತ್ನಿ. ಯೋಚನೆ ಮಾಡಬೇಡಿ ಅಮ್ಮ, ನೀವು ಆ ಮಾತು ಕೇಳಿಲ್ವಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಎಂದ.
ಏನು ಒಳ್ಳೆಯದೋ ಏನೋಪ್ಪ ಎಂದರವರು. ನನಗೀಗ ಒಂದು ಕಪ್ ಟೀ ಕೊಡಿ. ಅದಕ್ಕಿಂತ ಮೊದಲು ನೀವು ಮಾಡ್ತಿದ್ರಲ್ಲ ಚಿತ್ರಾನ್ನ, ಅದನ್ನು ಮಾಡ್ಕೊಂಡು ಬನ್ನಿ, ಹೊಟ್ಟೆ ಹಸಿತಿದೆ ಹೊಟ್ಟೆಯ ಮೇಲೆ ಕೈಯಿಟ್ಟು ತೋರಿಸುತ್ತ ಎಂದ. ಮಾಡ್ಕೊಂಡು ಬರ್ತೀನಿ ಎಂದ ಅಜ್ಜಯ್ಯ ಒಳನಡೆಯಿತು. ಅವ ತಣ್ಣಗೆ ಕುಳಿತ. 10 ನಿಮಿಷದಲ್ಲಿ ಅಜ್ಜಯ್ಯ ಚಿಕ್ಕ ತಟ್ಟೆಯಲ್ಲಿ ಚಿತ್ರಾನ್ನ ಜೊತೆಗೆ ಒಂದು ಹಪ್ಪಳ ಹಿಡಿದು ಬಂದು ಅವನ ಮುಂದೆ ಇನ್ನೊಂದು ಚೇರ್ ಹಾಕಿ ಅದರ ಮೇಲಿಟ್ಟು, ಮೊದಲು ಚಿತ್ರಾನ್ನ ತಿನ್ನು ಭಾರ್ಗವ್, ಆಮೇಲೆ ಬಿಸಿ ಬಿಸಿ ಟೀ ಮಾಡಿ ಕೊಡ್ತೀನಿ ಎಂದಿತು. ನಾನು ಹಪ್ಪಳ ತಿನ್ನೋದಿಲ್ಲ ಅಜ್ಜಯ್ಯ, ಮರ್ತಿದ್ದೀರೇನು ಎಂದ ತಟ್ಟೆಯಲ್ಲಿದ್ದ ಹಪ್ಪಳ ತೆಗೆದು ಅವರ ಕೈಗಿಡುತ್ತಾ. ಅದು ನೀನೋ ನಿನ್ನ ತಮ್ಮನೋ ಅಂತ ಗೊಂದಲ ಆಗಿ ಹೋಯ್ತು ಎಂದಿತು ಅಜ್ಜಯ್ಯ. ಅವ ಮಾತನಾಡದೆ ಚಿತ್ರಾನ್ನ ತಿನ್ನಲು ಶುರು ಮಾಡಿದ. 4 ವರ್ಷದ ಹಿಂದೆ ತಾನು ಓದುವಾಗ ಅಲ್ಲಿಗೆ ಬಂದು ತಿನ್ನುತ್ತಿದ್ದ ಚಿತ್ರಾನ್ನದ ರುಚಿಯೇ ಈಗಲೂ. ಈಗಲೂ ರುಚಿ ಹಾಗೇ ಇದೆ ಅಜ್ಜಯ್ಯ ಎಂದ ಅವರನ್ನೊಮ್ಮೆ ನೋಡಿ. ಅವರು ನಕ್ಕು ನೋಡುತ್ತಾ ನಿಂತರು. ಅಜ್ಜಯ್ಯನ ಮಕ್ಕಳು ಹಾಗೇ ನಿಂತರು ಅವನನ್ನೇ ನೋಡುತ್ತಾ. ಅವರಲ್ಲೊಬ್ಬಳು ಅವನ ಮನೆಗೆ ಬಂದು ಹೋಗಿದ್ದಳಲ್ಲವೇ, ಅವಳು ಅವನೇನು ಮಾಡುವನೋ ಎಂದು ನೋಡಲು ಕಾಯುತ್ತಿದ್ದಳು. ಹಸಿವಿನಿಂದ ಇನ್ನೂ ಕೋಪಗೊಂಡಿದ್ದ ಭಾರ್ಗವ್ ಹೊಟ್ಟೆ ತುಂಬಿಸಿಕೊಂಡ ಮೊದಲು. ಇನ್ನೇನು ಎರಡು ತುತ್ತು ಚಿತ್ರಾನ್ನ ಇತ್ತು ತಟ್ಟೆಯಲ್ಲಿ. ಆಗ ಬಂದರು ಆ ನಾಲ್ಕು ಹುಡುಗರು, ಅಜ್ಜಯ್ಯನಿಗೆ ತೊಂದರೆ ಕೊಡುವವರು. ಅವರನ್ನು ಕಂಡ ಅಜ್ಜಯ್ಯನ ಪತ್ನಿ, ಬಂದ್ರು ನೋಡು ರಾಕ್ಷಸರು ಎಂದು ಗೊಣಗಿತು ಕೋಪದಿಂದ. ಅವರಾಡಿದ ಮಾತು ಕೇಳಿಸಿಕೊಂಡು, ಏಯ್ ಮುದುಕಿ, ನಮಗೆ ರಾಕ್ಷಸರು ಅಂತೀಯಾ ಅವರಲ್ಲೊಬ್ಬ ಎನ್ನುತ್ತ ಮುಂದೆ ಬಂದು ಭಾರ್ಗವನನ್ನು ನೋಡಿದ. ಅವರನ್ನು ನೋಡಿಯೂ ನೋಡದಂತೆ ತಿನ್ನುತ್ತಿದ್ದ ಭಾರ್ಗವ್. ಇದೇನಿದು, ಯಾರಿಗೂ ತಿಂಡಿ ಕೊಡಬಾರ್ದು ಅಂತ ಹೇಳಿದ್ವಿ ತಾನೆ ನಾವು, ಆದರೂ ಯಾರಿಗೋ ಕೊಟ್ಟಿದ್ದೀರಾ ಎನ್ನುತ್ತಾ ಭಾರ್ಗವನೆದುರು ಬಂದವನೇ, ಏಯ್ ತಟ್ಟೆ ಇಡೋ ಅಲ್ಲಿ ಎಂದ. ತಲೆಯೆತ್ತಿ ನೋಡದ ಭಾರ್ಗವ್, ಊಟ ಅರ್ಧಕ್ಕೆ ಬಿಡಬಾರ್ದು ಅಂತ ನನ್ನ ಅಮ್ಮ ಹೇಳ್ತಾರೆ ಎಂದು ತಟ್ಟೆಯಲ್ಲಿದ್ದ ಕೊನೆಯ ತುತ್ತನ್ನು ಇನ್ನೇನು ಬಾಯಿಗೆ ಇಡಬೇಕು ಎನ್ನುವಷ್ಟರಲ್ಲಿ ಇನ್ನೊಬ್ಬ ಬಂದು ಕೈಯಿಂದ ಅದನ್ನು ದೂಡಿ ಕೆಳಗೆ ಚೆಲ್ಲಿಯೇ ಬಿಟ್ಟ. ಅವನ ಕೋಪ ಇನ್ನೂ ಕಡಿಮೆ ಆಗಿರಲಿಲ್ಲ. ಅಂಥದ್ದರಲ್ಲಿ ಅವರು ಹೀಗೆ ತಿನ್ನುವ ಅನ್ನ ಚೆಲ್ಲಿ ಅವನನ್ನು ಕೆಣಕಿದರೆ ಸುಮ್ಮನಿರುವನೇ ಅವ? ಮೇಲೆದ್ದವನೇ ರಪ್ಪೆಂದು ತಟ್ಟೆ ಬೀಳಿಸಿದವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟ. ಪಕ್ಕದಲ್ಲಿ ನಿಂತವ ಹೆದರಿಬಿಟ್ಟ ಅವನ ಹೊಡೆತಕ್ಕೆ. ತಿನ್ನೋ ಅನ್ನನ ಚೆಲ್ತೀರಾ ಎಂದವ ಮತ್ತೆ ಕೈ ಎತ್ತಿದಾಗ ಪಕ್ಕದಲ್ಲಿ ನಿಂತವ ಅವನ ಕೈ ಹಿಡಿದ. ಒಮ್ಮೆ ಕಣ್ಮುಚ್ಚಿ ತೆಗೆದು ಅವನನ್ನೇ ನೋಡಿದ ಭಾರ್ಗವ್, ಕೈ ಬಿಡೋ ಎಂದ ಒರಟಾಗಿ. ಬಿಡ್ಲಿಲ್ಲ ಅಂದರೆ ಏನೋ ಮಾಡ್ತೀಯಾ ಕೇಳಿದನವ ಅವನಂತೆಯೇ ಒರಟಾಗಿ. ಅಷ್ಟರಲ್ಲಿ ಹಿಂದೆಯೇ ನಿಂತಿದ್ದ ಇಬ್ಬರೂ ಮುಂದೆ ಬಂದರು ಭಾರ್ಗವನನ್ನೇ ಕೋಪದಿಂದ ನೋಡುತ್ತಾ. ಇನ್ನು ತಾಳ್ಮೆಯಿಂದಿರದ ಭಾರ್ಗವ್ ತನ್ನ ಕೈ ಹಿಡಿದಿದ್ದವನ ಹೊಟ್ಟೆಗೆ ಇನ್ನೊಂದು ಕೈಯಿಂದ ಗುದ್ದಿದ. ಅವ ಅಮ್ಮ ಎನ್ನುತ್ತಾ ಹಿಂದೆ ಸರಿದಾಗ ಉಳಿದಿಬ್ಬರೂ ಅವನ ಮೇಲೆಗರಲು ನೋಡಿದರು.
ಅವರ ಕೆನ್ನೆಗೂ ಜೋರಾಗಿ ಬಾರಿಸಿದ ಭಾರ್ಗವ್ ಅಲ್ಲಿಯೇ ಬಿದ್ದ ಹಸಿ ಕಟ್ಟಿಗೆ ಹಿಡಿದು ನಾಲ್ಕು ಜನರಿಗೂ ಚೆನ್ನಾಗಿ ಬಾರಿಸಿದ. ನೋಡ ನೋಡುತ್ತಿದ್ದಂತೆ ಕಾಲೇಜಿನ ಹುಡುಗರು ಸೇರಿದರು ಅಲ್ಲಿ. ಭಾರ್ಗವ್ ಅವರ ಮೈಮೇಲೆ ಬಾಸುಂಡೆ ಮೂಡಿಸುವುದನ್ನು ಫೋನಿನಲ್ಲಿ ವಿಡಿಯೋ ಮಾಡುತ್ತಾ ನಿಂತರು. ಮನೆಯಲ್ಲಿ ಚೀರಾಡಿ ಬಂದಿದ್ದರ ಕೋಪವನ್ನು ಅವರ ಮೇಲೆಯೇ ತೀರಿಸಿಕೊಂಡ ಭಾರ್ಗವ್ ಹಿಂದೆ ಮುಂದೆ ನೋಡದೆ ಆ ನಾಲ್ವರಿಗೂ ಚೆನ್ನಾಗಿ ಬಾರಿಸಿದ. ಕಾಲೇಜಿಗೆ ಓದೋಕೆ ಅಂತ ಕಳಿಸಿದ್ರೆ ಬೇಡದಿರೋ ಉಸಾಬರಿ ಮಾಡ್ತೀರಾ ಎನ್ನುತ್ತಾ ಭಾರ್ಗವ್ ಆ ನಾಲ್ವರಿಗೂ ಚೆನ್ನಾಗಿಯೇ ನೀರಿಳಿಸಿದ. ಬೇಡ ಸರ್, ಇನ್ನೊಮ್ಮೆ ಹೀಗೆಲ್ಲ ಮಾಡೋದಿಲ್ಲ ಸರ್ ಎನ್ನುತ್ತಾ ಅವರು ಕೈಮುಗಿದು ಬೀಳುವ ಹೊಡೆತಕ್ಕೆ ಒದ್ದಾಡುತ್ತಿದ್ದರು. ಹೊಡೆದು ತನಗೆ ಸುಸ್ತಾದಾಗ ನಿಲ್ಲಿಸಿದ ಭಾರ್ಗವ್ ಅಲ್ಲಿಯೇ ಚೇರ್ ಎಳೆದು ಕುಳಿತ ರಾಜನಂತೆ ಕಾಲಿನ ಮೇಲೆ ಕಾಲು ಹಾಕಿ. ಅಜ್ಜಯ್ಯ ಖುಷಿಯಿಂದ ಅವನಿಗೆ ಕುಡಿಯಲು ನೀರು ತಂದುಕೊಟ್ಟರು. ನೀರು ಕುಡಿದು ಸುಧಾರಿಸಿಕೊಂಡವ ಫೋನ್ ಹಿಡಿದು ಆ ಏರಿಯಾದ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ, ಇನ್ನು 10 ನಿಮಿಷದಲ್ಲಿ ನೀನು ಈ ಕಾಲೇಜು ಮುಂದೆ ಇರಬೇಕು ಎಂದು ಬರಲು ಹೇಳಿದ ಅವನಿಗೆ. ಅವನೇ ಇವರಿಗೆ ಸಾಥ್ ಕೊಡುತ್ತಿರುವವನಲ್ಲವೇ? ಅವನನ್ನು ವಿಚಾರಿಸಿಕೊಳ್ಳದಿದ್ದರೆ ಹೇಗೆ? ಅಜ್ಜಯ್ಯ, ಅದೆಷ್ಟು ಹಣ ಕೊಡಬೇಕು ಇವ್ರು ನಿಮಗೆ? ಈ ಹೋಟೆಲ್ ಹಾಳು ಮಾಡಿದಾರಲ್ಲ, ಅದ್ರ ಖರ್ಚು ಸೇರಿನೇ ಹೇಳಿ ಎಂದ ಕೆಳಗೆ ಕುಳಿತು ಅಳುತ್ತಿದ್ದವರನ್ನು ನೋಡುತ್ತಾ. ಒಟ್ಟು 4000 ಕೊಡಬೇಕು ಭಾರ್ಗವ್, ಹೋಟೆಲ್ ಖರ್ಚೇನೂ ಬೇಡ ಎಂದರು ಅಜ್ಜಯ್ಯ. ಹ್ಞೂ, ತೆಗೀರೋ 4000 ರೂಪಾಯಿ ಎಂದ ಅವರನ್ನು ನೋಡುತ್ತಾ. ಅವರಲ್ಲೊಬ್ಬ ಪರ್ಸ್ನಿಂದ ಹಣ ತೆಗೆದು ಅವನ ಮುಂದೆ ಹಿಡಿದ. ನನಗಾ ನೀನು ಹಣ ಕೊಡಬೇಕಾಗಿರೋದು? ಗದರಿದವ ಕೈಯಲ್ಲಿದ್ದ ಕಟ್ಟಿಗೆಯಿಂದ ಅವನ ತೋಳಿಗೊಂದು ಬೀಸಿದ ತಕ್ಷಣ. ಅಮ್ಮ ಎಂದು ಹೊಡೆತಕ್ಕೆ ಚೀರಿದವ ಇಲ್ಲ ಸರ್ ಇಲ್ಲ ಎಂದ ತೋಳು ಸವರುತ್ತಾ. ಆ ಹೊಡೆತಕ್ಕೆ ಹೆದರಿದ್ದರವರು. ಅವ ಎದ್ದು ಅಜ್ಜಯ್ಯನ ಕೈಗೆ ಹಣ ಕೊಟ್ಟ. ಈ ಹೋಟೆಲ್ನಲ್ಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿತ್ತೋ ಅಲ್ಲೇ ಇಡಬೇಕು ಎಲ್ಲಾನು. ಸರಿಯಾಗಿ ಹೊಂದಿಸಿ ನೀವೇ ಎಲ್ಲಾನು ನೀಟ್ ಮಾಡಬೇಕು. ಹಾಳಾಗಿರೋ ವಸ್ತುಗಳನ್ನ ಹೊಸದಾಗಿ ತಂದಿಡಬೇಕು. ಹಾಗೇ ತಿಂಗಳಿಗಾಗೋ ರೇಷನ್ ತಂದು ಹಾಕಬೇಕು, ಅದು ನಿಮ್ಮ ದುಡ್ಡಲ್ಲೇ. ಆಜ್ಞೆಯೇ ಅವನದ್ದು. ತಲೆ ತಗ್ಗಿಸಿ ಕುಳಿತಿದ್ದ ನಾಲ್ವರು ಒಪ್ಪಿ ತಲೆ ಆಡಿಸಿದರು. ಅಷ್ಟರಲ್ಲಿ ಆ ಏರಿಯಾ ಇನ್ಸ್ಪೆಕ್ಟರ್ ಬಂದ ಅಲ್ಲಿಗೆ. ಅವನನ್ನು ಕಂಡ ಭಾರ್ಗವ್, ಬನ್ನಿ ಸರ್ ಬನ್ನಿ ಎಂದ. ಫೋನ್ನಲ್ಲಿ ಭಾರ್ಗವ್ ಎಂದರೆ ಯಾರೋ ಎಂದುಕೊಂಡಿದ್ದ ಆತ ಈಗ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನನ್ನು ನೋಡಿ, ಸರ್ ನೀವಾ ಭಾರ್ಗವ್ ಅಂದರೆ? ನನಗೆ ಗೊತ್ತಾಗಲಿಲ್ಲ ಸರ್ ಎಂದ ಕೈಕಟ್ಟಿ ನಿಂತು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಅಂತ ಇರೋದು ನಾನೊಬ್ಬನೇ ಅಲ್ವಾ, ಮತ್ತೆ ಯಾರಾದರೂ ಇದ್ದಾರಾ? ಗತ್ತಿನಿಂದ ಕೇಳಿದಾಗ ಅಲ್ಲಿದ್ದ ಹುಡುಗರೆಲ್ಲ ಇಲ್ಲ ಎಂದು ಚೀರಿದರು. ತೀಕ್ಷ್ಣವಾಗಿ ಪೊಲೀಸ್ನನ್ನೇ ದಿಟ್ಟಿಸಿದ ಭಾರ್ಗವ್. ಅವನ ನೋಟಕ್ಕೆ ಹೆದರಿದ ಆತ, ಸರ್ ಅದು ಭಾರ್ಗವ್ ಅಂತ ಹೇಳಿದ್ರಲ್ಲ ನೀವು, ಅದಕ್ಕೆ ಗೊತ್ತಾಗಲಿಲ್ಲ ಸರ್, ಮೈಸೂರಿನ ಕಿಂಗ್ ಅಂತ ಹೇಳಿದರೆ ಗೊತ್ತಾಗ್ತಿತ್ತು ಎಂದ.
ಹ್ಞೂ, ನಾನು ಹೇಳಿದ್ರೆ ಕೇಳ್ತೀಯಾ? ಬೇರೆ ಯಾರೇ ಹೇಳಿದರೂ ಕೇಳೋದಿಲ್ವಾ ಹಾಗಾದರೆ? ಇಲ್ಲ ಸರ್, ಹಾಗಲ್ಲ ಅದು, ತಡವರಿಸಿದ ಭಯಕ್ಕೆ. ಇವರಿಗೆಲ್ಲ ನಿನ್ನ ಸಪೋರ್ಟ್ ಅಲ್ವಾ? ಹುಬ್ಬೇರಿಸಿ ಕೇಳಿದ. ಇಲ್ಲ ಸರ್, ಆ ಥರ ಏನಿಲ್ಲ. ಅವರಿಗೆ ಹೀಗೆಲ್ಲ ಮಾಡಬೇಡಿ ಅಂತ ಹೇಳಿದ್ದೀನಿ ಸರ್, ಆದರೂ ಕೇಳಲಿಲ್ಲ ಅವರು ಎಂದ ಅವರನ್ನೇ ನೋಡುತ್ತಾ. ಅವರೀಗ ಬೆಕ್ಕಿನ ಮರಿಗಳಾಗಿದ್ದರು. ನಿನಗೆ ಇನ್ನೂ ಹೊಡಿದೆ ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀನಿ ಹೇಳು ನಾನು? ನಿನ್ನ ಮೈ ಮೇಲೆ ಪೊಲೀಸ್ ಖಾಕಿ ಇದೆ ಅಂತ. ಇಲ್ದಿದ್ರೆ ಮಗನೇ ನಿನ್ನ ಕೈಕಾಲು ಮುರಿದು ಇದೇ ಹೋಟೆಲ್ನ ಕಾಯೋದಕ್ಕೆ ಕೂರಿಸ್ತಿದ್ದೆ ಅಬ್ಬರಿಸಿದ ಅವನನ್ನೇ ಕೋಪದಿಂದ ನೋಡುತ್ತಾ. ಇನ್ಸ್ಪೆಕ್ಟರ್ ತಲೆ ತಗ್ಗಿಸಿ ನಿಂತ. ಜನರ ಸೇವೆ ಮಾಡು ಅಂತ ಅಧಿಕಾರ ಕೊಟ್ಟರೆ ಅದನ್ನು ಉಪಯೋಗಿಸ್ಕೊಂಡು ಇಂಥವ್ರಿಗೆ ಸಪೋರ್ಟ್ ಮಾಡ್ತೀಯಾ ಎಂದ ಭಾರ್ಗವ್ ಕೈಯಲ್ಲಿದ್ದ ಕಟ್ಟಿಗೆಯಿಂದ ಕುಳಿತವರತ್ತ ಬೀಸಿದ. ಅಮ್ಮ ಎಂದು ಹೆದರಿದರವರು ಕೈ ಮುಗಿಯುತ್ತಾ. ಅವರ ಭಯ ನೋಡಿಯೇ ಬೆಚ್ಚಿದ ಇನ್ಸ್ಪೆಕ್ಟರ್. ಇನ್ನೊಂದ್ಸರಿ ಇವರಿಗೆ ಯಾರಾದರೂ ತೊಂದರೆ ಕೊಡಬೇಕಲ್ಲ, ಅವ್ರ ಚರ್ಮ ಸುಲಿದು ಇಲ್ಲೇ ಕಾಲು ಒರೆಸೋ ಮ್ಯಾಟ್ ಮಾಡಿ ಹಾಕ್ತೀನಿ ಹಲ್ಲು ಬಿಗಿದು ಎಂದಾಗ ಎಲ್ಲರ ಮೈ ನಡುಗಿತ್ತು. ಅವನ ಗತ್ತೇ ಹಾಗಿತ್ತು ಏ ಎಂದಾಗ ಹೆದರುವಷ್ಟು. ಏನಿದು, ಏನು ನಡೀತಿದೆ ಇಲ್ಲಿ ಎನ್ನುತ್ತಾ ಕಾಲೇಜಿನ ಪ್ರಿನ್ಸಿಪಲ್ ಬಂದರು ಅಲ್ಲಿಗೆ. ಕಾಲೇಜಿನ ಹುಡುಗರೆಲ್ಲ ಅಲ್ಲಿಯೇ ಇದ್ದರಲ್ಲ. ಅವರ ಧ್ವನಿ ಕೇಳಿ ಭಾರ್ಗವ್ ಅವರನ್ನು ನೋಡಿದರೆ ಅವರು ಭಾರ್ಗವ್ನನ್ನು ಕಂಡು, ಭಾರ್ಗವ್ ನೀನೇನು ಇಲ್ಲಿ ಎಂದು ಕೇಳಿದರು. ನಿಮ್ಮ ಕಾಲೇಜಿನಲ್ಲಿ ಇಂಥ ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರಲ್ಲ ಸರ್, ಅವರನ್ನು ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಎಂದ ಕುಳಿತಿದ್ದ ನಾಲ್ವರನ್ನು ನೋಡುತ್ತಾ. ಇವರಾ, ಇವರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಭಾರ್ಗವ್, ಹಣ ಇವರನ್ನು ಮೆರೆಸುತ್ತೆ, ನನಗೂ ಇವ್ರ ಕಂಪ್ಲೇಂಟ್ ಕೇಳಿ ಸಾಕಾಗಿದೆ ಎಂದವರಿಗೂ ಆ ನಾಲ್ವರ ನಡತೆ ನೋಡಿ ಬೇಸತ್ತಿತ್ತು. ಇನ್ಮುಂದೆ ಮೆರೆಯೋದಿಲ್ಲ ಬಿಡಿ ಸರ್, ಈ ಭಾರ್ಗವನ ಮುಂದೆ ಮೆರೆದ್ರೆ ಅವ್ರ ಕೈಕಾಲು ಮುರಿತೀನಿ ನಾನು ಎಂದ ಭಾರ್ಗವ್ ಅವರನ್ನೇ ದಿಟ್ಟಿಸುತ್ತಾ. ಕಣ್ಣೆತ್ತಿ ಅವನನ್ನು ನೋಡುವ ಧೈರ್ಯವೂ ಇಲ್ಲ ಅವರಿಗೆ. ತಪ್ಪಾಯಿತು ಸರ್, ಇನ್ನು ಮುಂದೆ ಹೀಗೆಲ್ಲ ಮಾಡೋದಿಲ್ಲ ಕೈ ಮುಗಿದರು ಆ ನಾಲ್ಕು ಹುಡುಗರು. ಇನ್ನೊಂದ್ಸರಿ ಹೀಗೆ ಮಾಡಿದ್ರೆ ನಾನು ತಗೊಳ್ಳೋ ಆ್ಯಕ್ಷನ್ ಬೇರೆಯೇ ಇರುತ್ತೆ ಸರ್ ಎಂದ ಭಾರ್ಗವ್ ಕೈಯಲ್ಲಿದ್ದ ಕಟ್ಟಿಗೆ ಚೆಲ್ಲಿ ಮೇಲೆದ್ದ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಜೈ ಎಂದು ಕೂಗಿದರು ನಿಂತಿದ್ದ ಹುಡುಗರು. ಅವ ಗೊತ್ತಿದ್ದ ಎಲ್ಲ ಹುಡುಗರಿಗೂ ಅವನೆಂದರೆ ಹುಚ್ಚು. ಅಲ್ಲದೆ ಕಾಲೇಜಿಗೆ ಕಾಟ ಕೊಡುತ್ತಿದ್ದ ಆ ನಾಲ್ಕು ಹುಡುಗರ ಹೆಡೆಮುರಿ ಕಟ್ಟಿದ್ದನಲ್ಲವೇ ಜೈಕಾರ ಕೂಗುವವರೇ. ತನ್ನ ಜೇಬಲ್ಲಿನ ಪರ್ಸ್ ತೆಗೆದು ಹಣ ನೋಡುತ್ತಾ, ಅಜ್ಜಯ್ಯ, ಇವರೇನಾದರೂ ಮತ್ತೆ ತೊಂದರೆ ಕೊಟ್ಟರೆ ನನಗೆ ಹೇಳಿ, ಹೋಟೆಲ್ನ ಇವರೇ ಸರಿ ಮಾಡಿಕೊಡ್ತಾರೆ, ನೀವು ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೊಳ್ಳಿ, ಹಾಗೇ ಇದು ತಗೊಳ್ಳಿ ಚಿತ್ರಾನ್ನದ ದುಡ್ಡು, ಇನ್ನೊಮ್ಮೆ ಬಂದಾಗ ಟೀ ಕುಡಿತೀನಿ ಎಂದು ಅವರ ಮುಂದೆ 20ರ ನೋಟು ಚಾಚಿದ.
ಬೇಡ ಭಾರ್ಗವ್ ಎಂದರವರು ದೈನ್ಯತೆಯಿಂದ. ಹೀಗೆ ಹಣ ತಗೊಳ್ಳದಿದ್ರೆ ನಾನು ಮತ್ತೊಮ್ಮೆ ತಿನ್ನೋದಕ್ಕೆ ಬರೋದಿಲ್ಲ ಅಂತ ನಿಮಗೆ ಗೊತ್ತಿಲ್ವಾ? ತಗೊಳ್ಳಿ ಎಂದು ಅವರ ಕೈಗೆ ಹಣ ಇಟ್ಟ ಹಳೆಯ ದಿನಗಳನ್ನು ಜ್ಞಾಪಿಸಿಕೊಳ್ಳುತ್ತಾ. ಹಣ ಹಿಡಿದ ಅಜ್ಜಯ್ಯ ಕೈಮುಗಿದು, ತುಂಬ ಉಪಕಾರ ಆಯಿತು ನಿನ್ನಿಂದ ಎಂದರು. ಅವರ ಹೆಂಡತಿ ಕೂಡ ಕೈಮುಗಿದು ನಿಂತರು. ಹಿಂದೆಯೇ ಇದ್ದ ಅವರ ಮಗಳು ಓಡಿಬಂದು, ನಿಮ್ಮ ಬಗ್ಗೆ ತಿಳಿದೇ ಏನೇನೋ ಮಾತಾಡ್ಬಿಟ್ಟೆ ಅಣ್ಣ, ಕ್ಷಮಿಸ್ಬಿಡಿ ಎಂದಳು ಕೈ ಮುಗಿದು. ಪರವಾಗಿಲ್ಲ, ಬರ್ತೀನಿ ಅಜ್ಜಯ್ಯ ನಾನು ಎಂದ ಭಾರ್ಗವ್ ಮುಂದೆ ಬಂದಾಗ ಅಲ್ಲಿದ್ದ ಹುಡುಗರು ಅವನ ಜೊತೆ ಒಂದೆರಡು ಸೆಲ್ಫಿ ತೆಗೆದುಕೊಂಡರು. ಅವರಿಂದ ಸರಿದು ಕಾರ್ ಹತ್ತಿದ ಭಾರ್ಗವ್ ಕೀ ತಿರುಗಿಸಿದ. ಕಾರ್ ಮತ್ತೆ ದಾರಿ ಹಿಡಿಯಿತು. ಹೋಗುವುದಾದರೂ ಎಲ್ಲಿಗೆ ಈಗ? ತಿಳಿಯದಾಯಿತು. ಕಾರಿನ ವೇಗ ಕಡಿಮೆ ಇತ್ತು. ಎಲ್ಲರ ಮೇಲೂ ಅಬ್ಬರಿಸಿ ಬಂದಿದ್ದನಲ್ಲವೇ, ಮನೆಗೆ ಹೋಗಬೇಕೆನ್ನಿಸಲಿಲ್ಲ. ಆಫೀಸಿನಲ್ಲಿ ಕೆಲಸ ಸಾಕಷ್ಟಿತ್ತು. ಏಕೋ ಮಾಡಬೇಕೆನ್ನಿಸಲಿಲ್ಲ. ಎಲ್ಲವನ್ನೂ ಬಿಟ್ಟು ಕುಡಿಯಬೇಕೆನ್ನಿಸಿತು. ನೇರವಾಗಿ ಬಾರಿಗೆ ನಡೆದ. ತನ್ನಿಷ್ಟದ ಡ್ರಿಂಕ್ಸ್ ತೆಗೆದುಕೊಂಡು ಒಬ್ಬನೇ ಕುಳಿತ ಪ್ರತ್ಯೇಕವಾಗಿ ಚಿಕ್ಕ ಕೋಣೆಯಲ್ಲಿ. ಅಲ್ಲಿಯ ಸಪ್ಲೈಯರ್ಗೆ ತನ್ನನ್ನು ಯಾರೂ ಡಿಸ್ಟರ್ಬ್ ಮಾಡಬಾರದೆಂದು ಹೇಳಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.